ಸಿನಿಮಾ ಮಾಡೋರು ಮತ್ತು ಸಿನಿಮಾ ನೋಡೋರು, ಬೆಳ್ಳಿ ಪರದೆಯಲ್ಲಿ ಇರೋರು, ಬೆಳ್ಳಿ ಪರದೆಯನ್ನು ನೋಡುಗರು ಸಿಂಕ ಕೆಲಸ ಮಾಡ್ಬೇಕಾ ಸರ್?
ಇಲ್ಲ.
ಓಕೆ.
ಆದರೆ ಅವರನ್ನು ತನ್ನ ಅಪ್ರಿಸಿಯೇಷನ್ಗೆ ಬರುವ ಹಾಗೆ ಮಾಡುವಂತಹ ಒಂದು ಪ್ರೇಕ್ಷಕ ವೃಂದವನ್ನು ಈತ ಕಟ್ಕೋಬೇಕು.
ಹಾಂ,
ನಮ್ಮಲ್ಲಿ ಅದು ರಂಗಭೂಮಿಯಲ್ಲಿ ಆಗುತ್ತೆ.
ಸೃಷ್ಟಿ ಮಾಡಬೇಕು ಆಗತ್ತೆ. ಹಾಂ,
ಯಾವ ಥರ ಆಗುತ್ತೆ ಅಂದರೆ, ಬೆನಕ ನಾಟಕನ ಏ ಆಗ ನಾವು ಬರ್ತೀವಪ್ಪ ಅಂತಾರೆ.
ಹ್ಞೂ
ಯಾಕದ್ಗೆ? ಹಾಗೇನೆ ನಾಗಾಭರಣ ಸಿನಿಮಾನ ಆಗ ನಾವು ನೋಡ್ತೀವಪ್ಪ ಅಂತ ಯಾಕೆ ಹಾಗೆ? ಸೊ ತಮ್ಮದೇ ಆದಂಥ ಒಂದು ಪ್ರೇಕ್ಷಕ ವೃಂದವನ್ನು ಅದು ಬೆಳೆಸ್ತಾ ಹೋಗುತ್ತೆ. ನಮ್ಮಲ್ಲಿ ಎಲ್ಲರೂ ಅದನ್ನು ಅಪ್ರಿಷಿಯೇಟ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ನಮ್ಮಲ್ಲಿ ಸಿನಿಮಾ is A individual perspective ಇರುವಂಥದ್ದು, ಆಯಾ ವ್ಯಕ್ತಿಯ ಜೊತೆಯಲ್ಲಿ. ಇವತ್ತಾಗ್ತಿರೋದು ಅದು. ಎಲ್ಲಿಯವರೆಗೆ ಸಮಾಜದ ಜೊತೆಯಲ್ಲಿ ಸಿನಿಮಾ ಜೋಡಿಸ್ಕೊಂಡಿತ್ತೋ, ಒಂದು ಸಾಮಾಜಿಕವಾದಂತಹ ಒಂದು ಜವಾಬ್ದಾರಿಯನ್ನು ಅಲ್ಲಿ ಇಟ್ಕೊಂಡಿತ್ತದು. ಯಾಕಂದರೆ ಸಮಾಜದ ಜೊತೆಯಲ್ಲಿ ಎಲ್ಲರ ಜೊತೆ ನಾವು ಸಿನಿಮಾ ನೋಡ್ತಾ ಇದ್ವಿ ಆವಾಗ.
ಹ್ಞೂ ಹ್ಞೂ
ನಮ್ಮ ಮನೆಯವರ ಎಲ್ಲರೂ ಗೊತ್ತೆ, ನಮ್ಮ ಅಪ್ಪನ ಜೊತೆ, ನಮ್ಮ ಅಮ್ಮನ ಜೊತೆ, ನಮ್ಮ ಹೆಂಡತಿ ಜೊತೆ, ನನ್ನ ಮಗುವಿನ ಮಗಳ ಜೊತೆ ಎಲ್ಲ ನೋಡ್ತಾ ಇದ್ದ ಕಾಲ ಇತ್ತಲ್ವಾ.
ಹೌದು. ಹ್ಞೂ
ಆಗ ಸಾಮಾಜಿಕವಾದ ಜವಾಬ್ದಾರಿ ಇತ್ತು ಸಿನಿಮಾ ನೋಡೋರಿಗೆ ಮತ್ತು ಮಾಡೋರಿಗೆ ಇಬ್ಬರಿಗೂ.
ಹ್ಞೂ ಹ್ಞೂ
ಈಗ ವೈಯಕ್ತಿಕವಾಗಿ ಬಂದ್ಬಿಟ್ಟಿದೆ ಅದು, ವ್ಯಕ್ತಿಗತವಾಗಿ ತಾನೊಬ್ಬನೇ ನೋಡೋದು ಸಿನಿಮಾ, ಯಾರು ನೋಡ್ತಾ ಇದ್ರೆ ಆಫ್ ಮಾಡಿ ಇಟ್ಕೋಬೋದು ಬೇಕಾದ್ರೆ ಅವನು. ಸೊ ಈ ವ್ಯಕ್ತಿಗತವಾದ ಸಿನಿಮಾ ಬರ್ತಿದ್ದ ಹಾಗೇನೆ ಸೆಲ್ಫ್ ಸೆಂಟರ್ಡ್ ಆಗೋಯ್ತು.
ಕಾರಣ ಏನು ಮನಸ್ಥಿತಿಗೆ?
ಒಂದು ಟೆಕ್ನಾಲಜಿ ಡೆವಲಪ್ ಆಗ್ತಾ ಇದ್ದ ಹಾಗೆ ಅದು ಸಿನಿಮಾವನ್ನು ಅದರ ಇದ್ದ ಸ್ಥಾನವನ್ನು ಡೆಮೊಕ್ರೇಟ್ ಮಾಡ್ತಾ ಅದನ್ನು ಯಾರು ಬೇಕಾದರೂ ಅದನ್ನು ನೋಡ್ಬೋದು, ಯಾರು ಬೇಕಾದರೂ ಅದನ್ನು ಫೀಲ್ ಮಾಡ್ಬೋದು, ಯಾರು ಬೇಕಾದರೂ ಅದನ್ನು ಮಾಡಬಹುದು.
ಹ್ಞೂ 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 ಹ್ಞೂ
ಇದರಿಂದಾಗಿ ಇವತ್ತು ನಾನು ಸಿನಿಮಾನ ನೋ ಮ್ಯಾನ್ಸ್ ಲ್ಯಾಂಡ್ ಅಂತ ಹೇಳೋದು.
No man's land.
ಹೌದು, no man's land, anybody can do anything, ಯಾರು ಏನು ಬೇಕಾದ್ರೂ ಮಾಡ್ಬೋದು. ಅಲ್ಲೇ ಜವಾಬ್ದಾರಿ ಇರಬೇಕಾಗಿರೋದು. ನಾನು ಫಸ್ಟ್ ಹೇಳಿದ್ನಲ್ಲ, cinema in education, education in cinema. ಇವತ್ತಾಗೆ ಆಗ್ತಾ ಇರೋದು ಅದೇ. ಇವತ್ತು ನಿಮ್ಮ ಎಜುಕೇಷನ್ ಎಲ್ಲಿ ಯಾವುದ್ರ ಮುಖಾಂತರ ಆಗ್ತಾ ಇದೆ? ಸಿನಿಮಾ ಜೊತೆಗೆ ಆನ್ಲೈನ್ ಏನಿದು, ನಿಮ್ಮ ಲೆಕ್ಚರರು ಇರಲ್ಲ, ಪ್ರೊಫೆಸರು ಇರಲ್ಲ, ಯಾವನೂ ಇರಲ್ಲ. ನೀವೆಲ್ಲ ಕೂತ್ಕೊಂಡು ಗೂಗಲ್ ಅಮ್ಮನ ಜೊತೆ ನಿಮ್ಮ ಸಂವಾದ ಯಾಕೆ?
ಗೂಗಲಮ್ಮ. ಇಲ್ಲ, ನನಗೆ ತುಂಬಾ ಜನ ಈ ಸಕ್ಸಸ್ ಫಾರ್ಮುಲಾ ಹುಡುಕ್ತಾರಲ್ಲ ಸರ್, ನಮ್ಮ ಸಿನಿಮಾ ಯಶಸ್ಸಾಗಬೇಕು, ನಮ್ಮ ಸಿನಿಮಾ ನೋಡುಗರಿಗೆ ತಟ್ಟಬೇಕು ಅಂತಾರಲ್ಲ. ನೀವು ಬಹುಶಃ ತುಂಬಾ ಚೆನ್ನಾಗಿ ಹೇಳಿದ್ರಿ, ಹಿಂಗಿದ್ರೆ ಅಪ್ರೋಚ್ ಚೆನ್ನಾಗಿರುತ್ತೆ, ಜನಕ್ಕೆ ತಟ್ಟುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಹೇಳಿದ್ರಿ. ನಾನು ತುಂಬಾ ಹೆಗ್ಗಳಿಕೆಯಿಂದ ಈ ಮಾತನ್ನು ಹೇಳ್ತಿದ್ದೀನಿ. He is the only director ನನಗೆ ಗೊತ್ತಿರೋ ಹಾಗೆ, ಅವ್ರು ಬೇಕಾದ್ರೆ ಕರೆಕ್ಟ್ ಮಾಡ್ಬೋದು, ಹರೀಶಾ ನೀ ರಾಂಗ್ ಅಂತ, ಬಟ್ ನನಗೆ ಗೊತ್ತಿರೋ ಹಾಗೆ ಭಾರತೀಯ ಸಿನಿಮಾ ರಂಗದಲ್ಲಿ ಮೇನ್ ಸ್ಟ್ರೀಮಲ್ಲಿ ಮತ್ತು ಇಂಡಿಯನ್ ಪನೋರಮಾದಲ್ಲಿ ಒಂದು ದೊಡ್ಡ ವ್ಯಾಲ್ಯೂಯನ್ನು ಪಡೆದಿರುವಂತಹ ಎರಡು ಬಾರಿ ಆ ಸಕ್ಸಸ್ಫುಲ್ ಡೈರೆಕ್ಟರ್ ಯಾರಾದರೂ ಇದ್ರೆ ಡಾಕ್ಟರ್ TS Nagabharana.
ಯಾರಿಲ್ಲ.
ಇಷ್ಟೇ. ನಾವು ಯಾಕೆ ನಿಮ್ಮನ್ನ ಅಷ್ಟು ಗೌರವಿಸ್ತೀವಿ, ಇಚ್ಛೆ ಪಡ್ತೀವಿ, ಪ್ರೀತಿ ಪಡ್ತೀವಿ ಅಂದರೆ, sir you deserve it sir. So ಹಾಗಾಗಿ ಒಂದಷ್ಟು ಯಂಗ್ಸ್ಟರ್ಸ್ಗಳಿಗೆ ಈ ಮೂಲಕ ಅದು ಗೊತ್ತಾಗಬೇಕು. ಅದರ ಯಾಕಂದ್ರೆ ತುಂಬ ಜನ ಈ ಫಾರ್ಮುಲಾ ಹುಡ್ಕೋದ್ರಲ್ಲೇ ಕಾಲ ಹೊಟ್ಟೋಗ್ಬಿಡುತ್ತೆ ಸರ್, ಅವ್ರಿಗೆ ಗೊತ್ತಾಗಲ್ಲ ಸರ್. ಯಾರೂ ಕೂಡ ಬ್ಯಾಡ್ ಸಿನಿಮಾ ಮಾಡಬೇಕು ಅಂತ ಯಾರೂ ಅನ್ಕೊಳ್ಳೋದೇ ಇಲ್ಲ ಅಲ್ವಾ?
ಖಂಡಿತ ಮಾಡಲ್ಲ.
ಟ್ರೆಂಡಿಗೆ ತಕ್ಕಾಗ ಒಂದು ಸಿನಿಮಾ ಕೊಡಬೇಕು, ಚೆನ್ನಾಗಿರಬೇಕು, ಒಂದು ಮೆಸೇಜ್ ಹೋಗಬೇಕು ಅಂತಲೇ ಅಂತಾರೆ. ಆದ್ರೆ ಎಲ್ಲೋ ಎಡವುತ್ತಾರೆ ಅಥವಾ ಏನೋ ಆಗೋಗುತ್ತೆ, ತಲುಪಲ್ಲ ಆ ಆಡಿಯನ್ಸ್ಗಳನ್ನ. ಬಟ್ ಆಡಿಯನ್ಸ್ ತಲುಪುವ ಬಗೆ ಹೇಗೆ, ಅದು ಒಳ್ಳೆ ಫಾರ್ಮುಲಾ ಸರ್ ಆ್ಯಕ್ಚುಲಿ.
ಅದನ್ನು ಫಾರ್ಮುಲಾ ಅನ್ನೋದಕ್ಕಿಂತ ಅಗೇನ್ ನಾನು ಅದನ್ನು ಹೇಳ್ತೇನೆ, ಅದೊಂದು ಇಲ್ಲ, ಸರ್ಚ್, ಹುಡುಕಾಟ.
ಹಾಂ, ಅದು ಸಿದ್ಧಸೂತ್ರ ಅಂತ ಇಲ್ಲ ಅಲ್ಲ ಸರ್? ಹಾಂ, ಓಕೆ ಓಕೆ.
ನಾನು ಅದನ್ನೇ ಮೊದಲಿಂದ ನಮ್ಮ ಹುಡುಕಾಟ ನಡೆದಿತ್ತು ಅಂತ ಯಾಕೆ ಹೇಳಿದೆ ಅಂದರೆ, ಪ್ರತಿ ಸಲ ನಾವು ಹುಡುಕೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ, ಏನು ಹೊಸದು ಮಾಡ್ತೀವಿ ಅಂತ.
ಹಾಂ,
ಆ ಹುಡುಕಾಟದಲ್ಲಿದ್ದಾಗ ನೀವು ನನ್ನ 36 ಸಿನಿಮಾಗಳನ್ನು ನೋಡಿದ್ರೆ ಒಂದು ಸಿನಿಮಾ ಇದ್ದ ಹಾಗೆ ಇನ್ನೊಂದು ಸಿನಿಮಾ ಇಲ್ಲ.
ಹ್ಞೂ, ಸತ್ಯ.
ಮಾಡ್ಬೋದಾಯ್ತಲ್ಲ, ಜನ್ಮದ ಜೋಡಿ ಟ್ರೆಮಂಡಸ್ ಸಕ್ಸಸ್ ಅಲ್ವಾ?
90s block buster. ಹೌದೌದು,
ಅದೇ ಥರ ಸಿನಿಮಾ ಒಂದು 4 ಮಾಡಿಬಿಡ್ಬೋದಾಯ್ತಲ್ಲ. ಏನೋ ಇದು ಜೆರಾಕ್ಸ್ ಚಿಕ್ಕ
ಹಳ್ಳಿಗಾಡು.
ಇತ್ತಲ್ಲ, ಲಿಥೋ ಲಿಥೋ ಹಂಗೆ ಮೊದಲೊಂದು ಕಾಲದಲ್ಲಿತ್ತು, ಲಿಥೋ ಕಳಿಸಿ ತಗೋತಾ ಇದ್ವಿ ಜೆರಾಕ್ಸ್, ಆ ಥರ.
ಹೌದು ಹೌದು, ಕರೆಕ್ಟ್.
ಅದೇ ಥರ ಎಷ್ಟೋ ಜನ ಬಂದರು ಆವಾಗ, ಭಾಳ ಜನ ನಿರ್ಮಾಪಕರು, ಸಾರ್ ಒಂದು ಹಳ್ಳಿ ಕತೆ ಮಾಡೋಣ ಸರ್, ಹಳ್ಳಿ ಕತೆ ಹೇಳಿ ಸರ್ ಅಂತ.
ಹಾಂ ಹಾಂ, ಹ್ಞೂ
ಮಾಡಲ್ಲ ಅಂದೆ. ಯಾಕೆಂದರೆ ಒಂದು ಪ್ರಯೋಗ, ಆ ಪ್ರಯೋಗದ ಸಕ್ಸಸ್ಸನ್ನು ಕಂಡು ಕೂಡಲೇ ಅದೇ ಪ್ರಯೋಗವನ್ನೇ ಮತ್ತೆ ಮತ್ತೆ ಮಾಡೋದು ಇದೆಯಲ್ಲ, ಇವತ್ತು ಅದೇ ನಡೀತಾ ಇರೋದು. ಇವತ್ತು ಯಾಕೆ ಸೀಕ್ವೆಲ್ಗಳು ಬರ್ತಾ ಇದೆ, ಯಾಕೆ ಮಾಡಿದ್ದೇ ಮಾಡ್ತಾ ಇದ್ದಾರೆ? ನೀವು ಸಕ್ಸಸ್ಸನ್ನು ಕಂಡು ಕೂಡಲೇ ಅದೇ ಸಕ್ಸಸ್ ಅಂತ ಅನ್ಕೋತೀರಿ. ಅದು ಯಾವ ಕಾರಣಕ್ಕೆ ಸಕ್ಸಸ್ ಅಂತ ನಿಮಗೆ ಗೊತ್ತಾ? ಯಾರಿಗೂ ಗೊತ್ತಾಗಲ್ಲ ಅದು. ಇದೇ ಕಾರಣಕ್ಕೆ ಈ ಸಿನಿಮಾ ಸಕ್ಸಸ್ ಆಗಿದೆ ಅಂತ ಯಾರಾದರೂ ಒಬ್ರು ಹೇಳ್ಬಿಡ್ಲಿ, ಹಾಂ, ಅದೇ ಥರ ಇನ್ನೊಂದು ಸಿನಿಮಾ ಅವ್ರು ಮಾಡಲಿ, ಅದೂ ಸಕ್ಸಸ್ ಆಗಲಿ, ನೋಡೇ ಬಿಡ್ತೀನಿ.
ಹ್ಞೂ ಹ್ಞೂ ಹಾಂ, ಇಲ್ಲ ಸರ್, you right.
ನಾನು ಯಾರು ಒಬ್ಬರು ಸಕ್ಸಸ್ಫುಲ್ ಡೈರೆಕ್ಟರ್ ಬಗ್ಗೆ ಯಾರು ಹೇಳ್ತಾರೆ, sir is a very very successful director sir ಅಂತ.
ಹ್ಞೂ,
ಹೌದಪ್ಪ, ಒಂದು 5 ಸಿನಿಮಾ ಆಗಲಿ ತಾಳಪ್ಪ ಅಂತ. 5 ಸಿನಿಮಾ, ಒಂದಕ್ಕಿಂತ ಒಂದು ಭಿನ್ನವಾದಂಥ, ಒಂದಕ್ಕಿಂತ ಒಂದು ಬೇರೆಯೇ ಆದಂಥ ಒಂದು ಹೊಸ ಹುಡುಕಾಟವನ್ನು ಇಟ್ಕೊಂಡು ಹೋದಾಗ ಆತನೂ ಬೆಳೀತಾನೆ, ಇಂಡಸ್ಟ್ರಿನೂ ಬೆಳೆಯುತ್ತೆ, ಮತ್ತು ಇಡೀ ಟೀಮ್ ಬೆಳೆಯುತ್ತೆ.
ಪಾಯಿಂಟ್. ಇದು ಸತ್ಯವಾದ ಮಾತು.
ಇಲ್ಲದೇ ಇದ್ರೆ ಮತ್ತೆ ಅದೇ ಮಾಡ್ತಾ ಇರ್ತಾರೆ, ಅದದೇ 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 ಅದು ಅದು ಓಡಿದ್ಯಾ ಹಾಗಾದ್ರೆ ಅದೇ ಥರ. ಏನು ಪ್ಯಾನ್ ಇಂಡಿಯಾ, ಏನಪ್ಪ ಅದು ವರ್ಡು ಪ್ಯಾನ್ ಇಂಡಿಯಾ?
ಭಾರತದ ಹಲವಾರು ಭಾಷೆಗಳಲ್ಲಿ ಈ ಸಿನಿಮಾ ಸಲ್ಲಬೇಕು ಅಂತ ಮಾಡಬೇಕು.
ಹಾಗಾದರೆ ನಮ್ಮದು ಯಾವುದು ಪ್ಯಾನ್ ಇಂಡಿಯಾ ಅಲ್ವಾ? ಹಾಗಾದರೆ ನನ್ನ ಜನ್ಮದ ಜೋಡಿ ಸಿನಿಮಾ ಚಿಕಾಗೋದ ಒಂದು ಯೂನಿವರ್ಸಿಟಿಗೆ anthropological reference for an Indian village ಅಂತ ಒಂದು ಸಬ್ಜೆಕ್ಟ್ ಆಗುತ್ತೆ ಒಂದು ಸಿನಿಮಾ
ಬಾ.
ಚಿಕಾಗೋ ಯೂನಿವರ್ಸಿಟಿಗೆ.
ಸೊ ಹಾಗಾಗಿ
Do you mean to say ಅದು ಪ್ಯಾನ್ ಇಂಡಿಯಾ ಅಲ್ವಾ?
It is.
ಇಡೀ ಇಂಡಿಯಾಗೆ anthropological reference for an Indian village, ಏನಂತೀರ ಅದಕ್ಕೆ?
ಬಾ, ಶಬಾಷ್ ಅಂತೀವಿ, ಖುಷಿ ಪಡ್ತೀವಿ.
ಅದಕ್ಕೆ ನಾವು ವರ್ಡ್ಗಳ ಮೇಲೆ ಈ ಡಿಸ್ಕ್ಲೈಮರ್ಗಳು ಹಾಕತ್ತೀವಲ್ಲ, ಆ ಥರದ ಡಿಸ್ಕ್ಲೈಮರ್ಗಳಲ್ಲ.
ಹಾಂ ಸರ್. ಹಾಂ,
ಸಿನಿಮಾ ಕಂಟೆಂಟ್ ಇದೆಯಲ್ಲ ಅದೇ. ಇವತ್ತು ಭಾಳ ಜನ ಹೇಳ್ತಾರೆ ಕಂಟೆಂಟ್ ಸಾರ್ ಅಂತ, content is the king sir ಅಂತ.
ಹ್ಞೂ ಹ್ಞೂ,
ಅವನಿಗೆ ಕಂಟೆಂಟ್ ಅಂದರೆ ಏನು ಅಂತ ಕೇಳಿ ಫಸ್ಟ್.
ತಿರುಳು.
ಏನದು ತಿರುಳು?
ಮಾವಿನ ಹಣ್ಣು ಚೆನ್ನಾಗಿರುತ್ತೆ, ತಿರುಳು.
ಹಾಂ, ಸತ್ವ ಇರ್ಬೇಕಲ್ಲ.
ಮತ್ತು ಈಗೆಲ್ಲರೂ ಮಾವಿನ ಹಣ್ಣಿನ ಸಿಪ್ಪೆ ಹಾಗೆ ಎಲ್ಲ ಬಣ್ಣ, VFX ಎಲ್ಲವನ್ನ ಬಳಸಿ ಹೊರಗಡೆ cinema is made with all.
ಓಕೆ.
Sir ಮೇಕಿಂಗಲ್ಲಿ ನೋಡಿ ಸರ್ ನಮ್ಮದು ಅಂತ. ಮೇಕಿಂಗ್ ಯಾರಿಗೆ ಬೇಕು ಸರ್? ಕತೆ ಹೇಳೋದಕ್ಕೆ ಹೋಗ್ಲಿಲ್ವಲ್ಲ ನೀವು. ಕತೆ ಚೆನ್ನಾಗಿ ಹೇಳಬೇಕು.
ಸೊ ದೊಡ್ಡ ಸಿನಿಮಾ ಯಾಕೆ ಸೋಲುತ್ತೆ, ಬಿಗ್ ಬಡ್ಜೆಟ್ ಸಿನಿಮಾ ಅಂದ್ರೆ ಈ ಥರದ ಬೆಳವಣಿಗೆ ಆಗಿರುತ್ತೆ.
ಎಲ್ಲರೂ ಮೇಕಿಂಗ್ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ.
ಹ್ಮ್
ಆ ಮೇಕಿಂಗನ್ನು ದುಡ್ಡಿಗೆ ಹೊಂದಿಸ್ಕೋತಾ ಇದ್ದಾರೆ.
ಹ್ಮ್
ದುಡ್ಡಿದ್ದವನಿಗೆ ಮಾತ್ರ ಮೇಕಿಂಗ್ ಮಾಡೋಕ್ಕೆ ಸಾಧ್ಯ ಅನ್ನೋದ್ರಿಂದ ಮೇಕಿಂಗ್ ಅಯ್ಯೋ ನಾವು 100 crore cinema sir ಇದು ಅಂತಾನೆ.
ಹ್ಮ್
ಹಾಗಾದರೆ ನಿನಗೆ ಸಿನಿಮಾ ಮಾಡೋಕ್ಕೆ ಬರೋಲ್ಲ ಅಂದಂಗಾಯ್ತು. 100 ಕೋಟಿಯ ಸಿನಿಮಾ ಮಾಡಬೇಕಾದ್ರೆ 100 ಕೋಟಿ ಯಾರಿಗೆ ಕೊಡ್ತಾ ಇದ್ದೀರಾ? ಮೇಕಿಂಗಿಗೆ ಅಂದರೆ ಏನರ್ಥ? ಯಾಕೆ ಅಷ್ಟೊಂದು ಕೊಡ್ತಾ ಇದ್ದೀರಾ? ಪಾರ್ವತಮ್ಮನವ್ರದ್ದು ಒಂದು ಭಾಳ ಸಿಂಪಲ್ ಲಾಜಿಕ್ ಇದೆ, ಭಾಳ ಅದ್ಭುತವಾದ ಲಾಜಿಕ್.
ಹಾಂ ಹಾಂ
ಅವರು ಇಡೀ ಕತೆ ಕೇಳಿದ ಕೂಡಲೇ ವಿಕ್ರಮ್ ಶ್ರೀನಿವಾಸ್ ಈ ತರಹದ ಭಾಳ ದೊಡ್ಡ ಪ್ರೊಡ್ಯೂಸರ್ಗಳು, ಅವರು ಪ್ರೊಡಕ್ಷನ್ ಮ್ಯಾನೇಜ್ ಮಾಡೋರು.
ಹಾಂ ಹ್ಮ್
ಅವ್ರನ್ನ ಕುಳಿಸ್ಬಿಟ್ಟು ಇದರ ಬಡ್ಜೆಟ್ ಎಷ್ಟು ಹಾಕತ್ತೆ ಹೇಳಪ್ಪ, ಆ್ಯಕ್ಯುರೇಟಾಗಿ ಲೆಕ್ಕ ಹಾಕೋರು.
ಹಾಂ
ಒಂದು ಸಲ ಬಡ್ಜೆಟ್ ಫಿಕ್ಸ್ ಆಗೋದು.
ಹಾಂ
ಈ ಬಡ್ಜೆಟ್ ಫಿಕ್ಸ್ ಆದ ಕೂಡಲೇ ಡೈರೆಕ್ಟರ್ ಕಳಿಸೋರು, ನೋಡಪ್ಪ this is the budget, ಇದರ ಮೇಲೆ ಒಂದು 5 ಲಕ್ಷ ಎಕ್ಸ್ಟ್ರಾ ಇಟ್ಟಿರ್ತೀನಿ, ಅಷ್ಟರೊಳಗೆ ಸಿನಿಮಾ ಮುಗಿಸ್ಬೇಕು, ಅದರ ಮೇಲೆ ಒಂದು ಪೈಸಾ ಕೊಡಲ್ಲ, ಸಿನಿಮಾ ಕಂಪ್ಲೀಟ್ ಮಾಡ್ಬೇಕು ನೀನು.
ಹ್ಮ್ ಹ್ಮ್ ಸ್ಟ್ರಿಕ್ಟಾಗಿ ಹೇಳ್ತಿದ್ರು.
ಯಾಕೆ ಅಂದರೆ ನೀವು ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಏನೆಲ್ಲ ಮಾಡ್ತೀರಿ?
ಹ್ಮ್ ಹಾಂ
ಪರ್ಮಿಷನ್ ತೊಗೋತೀರಿ, ಎಷ್ಟು ಪ್ಲ್ಯಾನ್ ಅಪ್ರೂವ್ ಆಗುತ್ತೆ, ಆ ಪ್ಲ್ಯಾನ್ ಪ್ರಕಾರ ನೀವು ಬೀಮ್ ಹಾಕ್ತೀರಾ, ಅಥವಾ ನೀವು ಸಂಬಂಧಪಟ್ಟ ಎಲ್ಲ ಇಂಜಿನಿಯರಿಂಗ್ ಇವುಗಳನ್ನು ಕನ್ಸ್ಟ್ರಕ್ಷನ್ಗೆ ಬೇಕಾದಂತಹ ಎಲ್ಲ ಇವುಗಳನ್ನು ಮೊದಲೇ ಸಿದ್ಧ ಮಾಡ್ಕೋತೀರಾ, ಯಾಕಂದ್ರೆ ಸ್ಟ್ರಾಂಗ್ ಆಗಿರಬೇಕು ಅಂತ ಅಲ್ವಾ?
ಹೌದು, ಪ್ಲಾನ್ ಅಪ್ರೂವಲ್ ಆಗುತ್ತೆ. ಕರೆಕ್ಟು. ಹ್ಮ್ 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 ಹ್ಮ್
ಆವಾಗ ಗೊತ್ತಿರಲ್ವಾ ನಿಮ್ಗೆ ಎಷ್ಟೆಷ್ಟು ಬೇಕಾಗುತ್ತೆ ಏನೇನು ಅಂತ? ನಮ್ಮ ಮನೆ ಕಟ್ಟೋದಾರು ಇಷ್ಟು ಅಂತ ನೀವು ಲೆಕ್ಕ ಹಾಕಲ್ವಾ, ಎಸ್ಟಿಮೇಟ್ ಮಾಡಲ್ವಾ?
ಎಸ್ಟಿಮೇಟು. ಕರೆಕ್ಟು.
ಅದಾದ್ರೂ ಅಕಾರ್ಡಿಂಗ್ ಟು ಅದರ delay one ಇಯರಲ್ಲಿ ಅದು ಡಿಲೇ ಆದಾಗ ಚೂರು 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 ಆ್ಯಡ್ ಆಗುತ್ತೆ ತಾನೇ ಮನೆ ಕಟ್ಟುವಾಗ.
Plus or minus. ಹಾಂ, ಆಯಿತು. ಹ್ಮ್ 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 ಹೌದು.
ಹಾಗಾದ್ರೆ ಇದನ್ನೇನು ಹೇಳ್ತೀರಿ ಸಿನಿಮಾನ? It is also a construction. ಈ ಒಂದು you are creating. ರಾತ್ರಿ ಯೋಚನೆ ಮಾಡ್ತಾನೆ ಅವನು, ಏಯ್ ಸೆಟ್ ಬೇಡ್ರಿ, ಚೆನ್ನಾಗಿಲ್ಲ ಈ ಸೆಟ್ಟು, ಯಾಕೆ ನಿನ್ನೆ ಹೋಗಿರಲಿಲ್ವಾ ಸೆಟ್ಗೆ, ಗೊತ್ತಿಲ್ವಾ ನಿಮಗೆ? ಆಮೇಲೆ ಇವತ್ತು 50 ಕ್ಯಾಮ್ರಾ ಒಟ್ಟಿಗೆ ಶೂಟ್ ಮಾಡ್ತಿರುತ್ತೆ, ನಮಗೆ ಕೊಡ್ತಾ ಇದ್ದಿದ್ದೆ ಒಂದು ಕ್ಯಾಮ್ರಾ.
ಯಾವುದು ಸರ್ ನೀವು ಶೂಟ್ ಮಾಡ್ತಿದ್ದು?
ಆಗಿನ್ನು ಆ್ಯರಿ ಇದೆ ಒಂದು ಬಿಟ್ಟರೆ ಇನ್ಯಾವ ಕ್ಯಾಮ್ರಾ ಅನ್ನೋದು ಬರ್ತಿರಲಿಲ್ಲ.
ಹಾಂ, ಹ್ಯಾರಿ. ಎಷ್ಟು ಕೆಜಿ ತೂಕ ಸರ್ ಅದು?
ಇಲ್ಲ, ಅದು ಮಿಷೆಲ್ ಅಂತ.
ಹಾಂ ಹಾಂ, okay.
Michell is a very heavy camera, Arri is a small camera ಅಷ್ಟ ಅಂತ ಹೇಳಲ್ಲ.
ಹಾಂ, ಓಕೆ. ಒನ್ ಕ್ಯಾಮ್ರಾ.
ಒಂದು ಕ್ಯಾಮ್ರಾ ಅಂದರೆ ಯೂಶ್ವಲಿ ಒಂದೇ ಕ್ಯಾಮ್ರಾ, ನಾವು ಮಿಷೆಲ್ಲೆಲ್ಲ ತರ್ತಾನೆ ಇರಲ್ಲ unless there is a special effect.
ಹಾಂ ಹಾಂ ಹಾಂ, Okay,
ಅಂದರೆ today it has become easy, ಎಲ್ಲರೂ ಫಿಂಗರ್ ಟಿಪ್ಪಲ್ಲಿದೆ, ನಾವು ಮಾಡ್ತೀವಿ ಅಂತ.
correct.
ಅದರ ಯುಟಿಲೈಸೇಷನ್ ಆಗ್ತಾಯಿಲ್ಲ ಸರಿಯಾಗಿ.
ಅದನ್ನು ಎಕ್ಸ್ಟ್ರಾ ಮಾಡ್ತಾ ಹೋಗಿ unnecessary they shoot material like anything. ಯಾಕಂದರೆ ದುಡ್ಡಿಲ್ಲ ಕಾಸಿಲ್ಲ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೂ ಅದನ್ನು ನೋಡೋಕ್ಕೆ ದುಡ್ಡಾಗುತ್ತಲ್ಲ, ರೀಲ್ ವೇಸ್ಟ್ ಮಾಡ್ತಿಲ್ಲ.
ಅಂದ್ರೆ ರೀಲ್ಸ್ ಸುತ್ತದಿರಲ್ಲ, ಅಷ್ಟೊಂದು ವೇಸ್ಟ್ ಆಗಲ್ಲ ಅಂತ.
ಆದರೆ ನಿಮ್ಮ time, you are wasting time.
ಹಾ, okay.
ಯಾಕೆಂದರೆ ಎಲ್ಲ ಎಡಿಟ್ ಮಾಡೋಕೆ ಹಾಕ್ಕೊಂಡು ಬಂದು ಕೂತ್ಕೊಂಡು ಆ ಎಡಿಟರ್ ಪಾಪ ತಲೆ ಚಿಟ್ಟು ಹಿಡ್ದೋಗಿರುತ್ತೆ, ಸರ್ ಯಾವ ಶಾಟ್ ಬಳಸ್ಬೇಕೋ ಗೊತ್ತಿಲ್ಲ ಸರ್ ಅಂತ ಅನ್ನೋ ಹಂಗಾಗುತ್ತೆ. ಅದರಿಂದ ಎಲ್ಲದೂ ಒಂದೊಂದು ಚೂಚೂರು ಹಾಕ್ಬಿಡಿ ಸರ್ ಅಂದ್ಬಿಟ್ಟು ಅವನ ಮಾತು ಸರಿಯಾಗಿ ಕೇಳೋದೇ ಇಲ್ಲ. ಅವನ ಮಾತು ಕೇಳೋಕ್ಕೆ ಮುಂಚೆನೇ ಅವನು 5-6 ಕಟ್ಗಳಾಗ್ಬಿಟ್ಟು ಅದು ಯಾವ ಮಾತು ಬರ್ತಾ ಇದೆ ಗೊತ್ತಾಗಲ್ಲ. ಮನಸ್ಸಿನ ಮೇಲೆ ಈ ವಿಪ್ಲವ ಇದೆಯಲ್ಲ, ನೀವು ಪರ್ಸಿಸ್ಟೆನ್ಸ್ ಆಫ್ ವಿಷನ್, ಆ ಥಿಯರಿಯ ಮೇಲೆ ಸಿನಿಮಾ ಬಂದಿರೋದು.
ಹ್ಮ್. ಹಾ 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 ಹಾ. ಸೊ ಗ್ರಹಿಸುವಿಕೆಯಲ್ಲಿ ತುಂಬಾ ಚೆನ್ನಾಗಿ ಆ ಫೋಕಸ್ ಇರಬೇಕು.
ಯಾವುದನ್ನು ನೋಡ್ತೀವೋ ಅದು 24 ಫ್ರೇಮ್ಸಲ್ಲಿ ನಮ್ಮ ಮೈಂಡಲ್ಲಿ ಇರುತ್ತೆ ಅನ್ನೋದರ ಇದ್ರ ಮೇಲೆ 24 ಫ್ರೇಮ್ಸೇ ಯಾಕಿಟ್ರು?
ಹ್ಮ್.
ಸೊ ಇವೆಲ್ಲ ಟೆಕ್ನಿಕಲಿ ಪರ್ಫೆಕ್ಟ್ ಮಾಡೋದು.